ಬೆಂಗಳೂರಿನ ಡಾ ರಾಜ್ಕುಮಾರ್ ರಸ್ತೆಯಲ್ಲಿರುವ ಸೇಂಟ್ ಕರುಣಾ ಕರುಣಾನಿಲಯದಲ್ಲಿ ಆರ್ ಗುಂಡೂರಾವ್ ಫೌಂಡೇಷನ್ನ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾದ ಶ್ರೀಮತಿ ತಬ್ಬು ದಿನೇಶ್ ರಾವ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕರುಣಾನಿಲಯದ ವೃದ್ಧಾಶ್ರಮದಲ್ಲಿ ಸುಮಾರು ಮೂವತ್ತೈದಕ್ಕೂ ಹೆಚ್ಚು ವಯೋವೃದ್ಧರಿಗೆ ಉಲ್ಲನ್ ಸ್ವೆಟರ್ ಉಲ್ಲನ್ ಶಾಲು ಹಾಗೂ ಚಪ್ಪಲಿ ಮತ್ತು ಹಣ್ಣು ಹಂಪಲಗಳನ್ನು ಕಾಟನ್ಪೇಟೆಯ ಬ್ಲಾಕ್ ಅಧ್ಯಕ್ಷರಾದ ಶ್ರೀನಿವಾಸ್ ಮೂರ್ತಿ ಅವರ ನೇತೃತ್ವದಲ್ಲಿ ವಿತರಿಸಲಾಯಿತು ಕರುಣಾನಿಲಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತಬ್ಬು ದಿನೇಶ್ ರಾವ್ ಅವರಿಗೆ ಆರೋಗ್ಯವನ್ನು ಕರುಣಿಸಲಿ ಎಂದು ಸಿಸ್ಟರ್ಸ್ ಹಾಗೂ ವಯೋವೃದ್ಧರಿಂದ ದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ನಂತರಕ್ಕೆ ಕೇಕ್ ಕಟ್ ಮಾಡುವ ಮುಖಾಂತರ ಶ್ರೀಮತಿ ತಬ್ಬು ದಿನೇಶ್ ರಾವ್ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು ದಿನೇಶ್ ರಾವ್ ಅವರು ನಮ್ಮ ಆರೋಗ್ಯ ಸಚಿವರಾದ ಸನ್ಮಾನ್ಯ ಶ್ರೀ ದಿನೇಶ್ ರಾವ್ ಅವರ ಧರ್ಮಪತ್ನಿಗಳ ಶ್ರೀ ತಬು ದಿನೇಶ್ ಅವರ ಹುಟ್ಟುಹಬ್ಬ ಇರೋದರಿಂದ ನಾವಿಲ್ಲಿ ನಮ್ಮ ಕರುಣಾನಿಲಯ ಅಂತ ಹೇಳ್ಬಿಟ್ಟು ಒಂದು ಆಶ್ರಮ ವೃದ್ಧಾಶ್ರಮ ವೃದ್ಧಾಶ್ರಮಕ್ಕೆ ಬಂದಿದ್ದೀವಿ ನಮ್ಮ ಶ್ರೀನಿವಾಸ ಮೂರ್ತಿ ಅವರ ನೇತೃತ್ವದಲ್ಲಿ ಈ ಒಂದು ಒಂದು ಸಣ್ಣದಾಗಿ ನಮ್ಮ ತಬು ದಿನೇಶ್ ರಾವ್ ಅವರಿಗೆ ಒಂದು ಆಶೀರ್ವಾದಗೋಸ್ಕರ ಒಂದು ಸಣ್ಣದಾಗಿ ಒಂದು ಒಂದು ಸ್ವೆಟರು ಒಂದು ಶಾಲು ಮತ್ತು ಉಲ್ಲನ್ ಶಾಲುಗಳು ಮತ್ತು ಈ ಹಣ್ಣು ಹಂಪಲುಗಳು ಮತ್ತು ಅವರು ಹಾಕೊಳೋದಕ್ಕೆ ಚಪ್ಲಿ ಅವ್ರಿಗೇನು ಅವಶ್ಯಕತೆ ಇದೋ ಅದನ್ನು ಕೊಡ್ತಾ ಇಲ್ಲಿ ಸೇವೆ ಮಾಡೋದಕ್ಕೆ ಬಂದಿರೋ ನಮ್ಮ ಸಿಸ್ಟರಾದ ನಮ್ಮ ಈಸಾ ಮತ್ತು ಜೂಲಿಯಾ ಎರಡು ಸಿಸ್ಟರ್ಗಳು ಬಹಳ ವರ್ಷಗಳಿಂದ ಈ ಒಂದು ಆಶ್ರಮದಲ್ಲಿ ಸೇವೆ ಮಾಡ್ಕೊಂಡು ಬಂದಿರೋರು ಇವತ್ತೇನೋ ನಮ್ಮ ತಬು ದಿನೇಶ್ ರಾವ್ ಅವರು ಅವರ ಪರವಾಗಿ ನಾವು ಬಂದು ಇಲ್ಲಿ ಒಂದು ಸಣ್ಣ ಒಂದು ಸೇವೆ ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕಿದೆ ಈ ಒಂದು ಅವಕಾಶ ನಾವು ಯಾವತ್ತೂ ಮರೆಯೋಕ್ಕಾಗೋದಿಲ್ಲ ಮೇಲಾಗೇನೆ ಮೇಲಾಗೇಳಕ್ಕೆ ಹೋಗ್ಬೇಕಂದ್ರೆ ಈ ಅಷ್ಟೂ ಪ್ರತಿಯೊಂದು ಕೆಲಸನೂ ನಮ್ಮ ಶ್ರೀನಿವಾಸ ಮೂರ್ತಿ ಅವರು ಅಧ್ಯಕ್ಷತೆಯಲ್ಲಿ ಮಾಡಿರೋದು ಅವರೇ ಇದು ಪರೋಕ್ಷವಾಗಿ ಮಾಡಿ ಅಂಥೇಳಿ ಮಾಡಿಸಿದ್ದಾರೆ ಯಾವುದೋ ಆಡಂಬರ ಬೇಡ ಏನು ಅವಶ್ಯಕತೆ ಇದೆ ಅಂತ ಕೇಳಿ ಅದನ್ನು ಮಾಡಿ ಅಂತೇಳಿದರೆ ಇವರೆಲ್ಲರ ಆಶೀರ್ವಾದ ನಮ್ಮ ತಬ್ಬು ದಿನೇಶ್ ರಾವ್ ಅವರ ಮೇಲೆ ಇರಬೇಕು ಅಂತ ಅವರ ಆರೋಗ್ಯ ಅವರು ಪ್ರತಿಯೊಂದು ಅವರಲ್ಲಿ ಒಂದು ನಾವು ಇಲ್ಲಿ ಬಂದಿದ್ದೀವಿ ತಾಯಿ ಚಾಮುಂಡೇಶ್ವರಿ ಕಾಪಾಡಬೇಕು ಅಂತೇಳ್ಬಿಡಿ ಈ ಸಮಯದಲ್ಲಿ ಹೇಳ್ಕೊತೀನಿ ನಮ್ಮ ನಮ್ಮ ಮೇಡಮ್ ಅವರು ತಬು ದಿನೇಶ್ ರಾವ್ ಅವರಂತೂ ಇದೆಲ್ಲ ಯಾವ ಇದನ್ನೂ ಒಪ್ಪೋದಿಲ್ಲ ಅವರು ಸೇವೆ ಏನಾದರೂ ಮಾಡಿ ಈ ಥರ ನೂರು ಸೇವೆ ಮಾಡಿ ಒಪ್ತಾರೆ ಹೊರ್ತು ಅವ್ರಿಗೆ ಆಡಂಬರ ಯಾವತ್ತೂ ಬಂದಿಲ್ಲ ಹಾಗಾಗಿ ಅವರ ಆರೋಗ್ಯ ಒಂದು ಅಭಿವೃದ್ಧಿಗೋಸ್ಕರ ಅವರ ಮನೆಯ ಅಭಿವೃದ್ಧಿಗೋಸ್ಕರ ನಾವು ಏನೋ ಒಂದು ನಮ್ಮ ಶ್ರೀನಿವಾಸ ಮೂರ್ತಿಯವರ ನೇತೃತ್ವದಲ್ಲಿ ಬಂದು ನಾವೊಂದು ನಮ್ಮ ಕೈಯ್ಯಾಗಿದ್ದು ಸೇವೆ ಮಾಡ್ತಿದ್ದೀವಿ ಅಷ್ಟೇ ಇದರ ಹಿಂದೆ ಎಲ್ಲ ಬಂದು ನಮ್ಮ ಶ್ರೀನಿವಾಸ ಮೂರ್ತಿಯವರವರೇ ಇದ್ದಾರೆ ಆದರೆ ಇವತ್ತೊಂದು ಅವಕಾಶ ಸಿಕ್ಕಿದೆ ನಮ್ಮ ಸಿಸ್ಟರ್ಸು ಲೀಸಾ ಮತ್ತು ಜೂಲಿಯಾ ಅವರ ಒಟ್ಟಿಗೆ ಒಂದು ಸೇವೆ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ ಸುಮಾರು ಇದು ಬಂದು ಇಲ್ಲಿವರೆಗೂ ಯಾರೂ ಕೆಲವರು ಬರೋದಿಲ್ಲ ಯಾರಿಗೂ ಗೊತ್ತಾಗೋದು ಇಲ್ಲ ಕೊಟ್ಟಿರೋ ಜಾಗದಲ್ಲೇ ಕೊಡ್ತಾರೆ ಮಾಡೋ ಜಾಗದಲ್ಲೇ ಮಾಡ್ತಾರೆ ಈ ಜಾಗ ಬಂದು ತಾವು ಯಾವತ್ತಾದರೂ ಬಂದು ಭೇಟಿ ಮಾಡಿದಾಗ ತಮಗೂ ಏನಾದರೂ ಮನಸ್ಸು ಬರ್ತದೆ ಮಾಡಬೇಕು ಅಂತ ಅದು ನಮ್ಮ ಶ್ರೀನಿವಾಸ ಮೂರ್ತಿ ಅವರು ಅವರು ಇದಕ್ಕೆ ಮುಂಚೆ ಬಂದು ನೋಡ್ಕೊಂಡು ಹೋಗಿದ್ದರು ಈ ಸಲ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಅವರು ಒಂದು ಪಣ ತೊಟ್ಟಿ ಅವರು ಮಾಡಿದ್ರು ಈ ಸಲ ಅವರು ಇಚ್ಛೆ ಇದು ನಮ್ಮದೇನಿಲ್ಲ ನಾವು ಸೇವೆ ಮಾಡ್ತಿದ್ದೀವಿ ಅಷ್ಟೇ ಇದೆಲ್ಲ ಅವ್ರ ಇಚ್ಛೆ ಶ್ರೀನಿವಾಸ ಮೂರ್ತಿ ಅವ್ರ ಇಚ್ಛೆ ನಮ್ಮ ಬ್ಲಾಕ್ ಅಧ್ಯಕ್ಷರು ಕಾಟಂಬೆ ಕಾಂಗ್ರೆಸ್ ಸಮಿತಿಯಿಂದ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕುಮಾರ್ ಅಂಥೇಳಿ ನಮ್ಮ ಸುಬ್ರಹ್ಮಣ್ಯ ರಾಜು ಅವರು ನಮಗೆ ಸಾಮಾನ್ಯ ಕಾರ್ಯಕರ್ತರು ಇಲ್ಲಿ ನಮ್ಮ ಸಿಸ್ಟರು ಬಂದು ಲೀಜಾ ಅನ್ನೋ ಅವರು ಭಾಳ ಸಹಾಯ ಮಾಡ್ತಿದ್ದಾರೆ ಹಾಗಾಗಿ ನಮಗೆ ಈ ಒಂದು ಅವಕಾಶ ಕೊಟ್ಟಿರೋದಕ್ಕೆ ಈ ಒಂದು ಸಂಸ್ಥೆಗೆ ಮತ್ತು ನಡೆಸ್ತಾರಂಥ ಇವರೆಲ್ಲ ನಮ್ಮ ಸಿಸ್ಟರ್ಸ್ಗಳಿಗೆ ನಮ್ಮ ಸಾಹೇಬ್ರ ಆಶೀರ್ವಾದ ಮತ್ತು ನಮ್ಮ ತಬು ದಿನೇಶ್ವರ ಆಶೀರ್ವಾದನ ಅವ್ರ ಮೇಲೆ ಇರಬೇಕು ಮತ್ತು ನಮ್ಮ ಶ್ರೀನಿವಾಸಮೂರ್ತಿ ಅವರ ಆಶೀರ್ವಾದ ಅವ್ರ ಮೇಲೆ ಇರಬೇಕು ಅಂತ ಹೇಳ್ಬಿಟ್ಟು ನಾನು ಇಷ್ಟಪಡ್ತಾ ಇದ್ದೀನಿ ನಮಗೆಲ್ಲರಿಗೂ ಸಂತೋಷವಾದ ದಿನ ಶುಭವಾದ ದಿನ ಕಾರಣ ಏನಂದರೆ ಶ್ರೀಮತಿ ತಬು ದಿನೇಶ್ ರಾವ್ ಇವರು ತಮ್ಮ ಹುಟ್ಟು ಹಬ್ಬವನ್ನು ಆಚರಿಸ್ತಿರುವಾಗ ನಿಜವಾಗಲೂ ಅವರು ಅನಾರೋಗ್ಯದಿಂದ ಇದ್ದರು ಅವರ ಆಸ್ಪತ್ರೆಯಲ್ಲಿ ಇದ್ದರು ಇಲ್ಲಿ ಬಂದು ತಮ್ಮ ಸಂಗಡಿಗರೊಡನೆ ಅಂದರೆ ಶ್ರೀಮತಿ ಶ್ರೀಮಾನ್ ಮೂರ್ತಿ ಅವರು ಬ ಅವರು ತಮ್ಮ ಸಂಗಡಿಗರನ್ನು ಕಳಿಸಿ ಈ ನಮ್ಮ ಮಹಿಳೆಯರ ಜೊತೆಯಲ್ಲಿ ನೀವು ಹುಟ್ಟು ಹಬ್ಬವನ್ನು ಆಚರಿಸಬೇಕು ನಮ್ಮ ತಬೋವರ ಹುಟ್ಟುಹಬ್ಬವನ್ನು ಆಚರಿಸ್ಬೇಕು ಅವರಿಗೆ ಸಂತೋಷವನ್ನು ಕೊಡಬೇಕು ಎಂದು ತಮ್ಮ ಸಂಗಡಿಗರನ್ನು ಇಲ್ಲಿಗೆ ಕಳಿಸಿದ್ದಾರೆ ಆದ್ದರಿಂದ ಈ ದಿನ ನಿಜವಾಗ್ಲೂ ಈ ನಮ್ಮ ಮಹಿಳೆಯರಲ್ಲಿ ಸಂತೋಷ ಮೂಡ್ತಿದೆ ಎಲ್ಲರ ಮುಖಗಳಲ್ಲಿ ನೋಡಿದ್ರೆ ಬಹಳ ಸಂತೋಷ ಕಾರಣ ಏನಂದರೆ ಮೊದಲನೇದಾಗಿ ಪ್ರಾರ್ಥನೆ ಮಾಡಿರೋದಕ್ಕೆ ನಿಜವಾಗ್ಲೂ ಪ್ರಾರ್ಥನೆ ಮಾಡಿದ್ರು ಬೆಳಗ್ಗೆಯಿಂದ ನಾವು ಹೇಳ್ತಾ ಇದ್ದೀವಿ ಇಂಥವ್ರು ಬರ್ತಾರೆ ನಾವು ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅದರಿಂದ ಅವರು ಸಂತೋಷವಾಗಿ ಹೇಳಿದರು ಹೌದು ಸಿಸ್ಟರ್ ಬರೋ ಹೇಳಿ ನಾವೆಲ್ಲರೂ ಪ್ರಾರ್ಥನೆ ಮಾಡ್ತೀವಿ ಅಂತ ಹಾಗಾಗಿ ಈಗ ಪ್ರಾರ್ಥನೆ ಮಾಡಿದ ನಂತರ ನಿಜವಾಗ್ಲೂ ಅವರ ಮುಖಗಳಲ್ಲಿ ಬಹಳ ಕಳೆ ಇದೆ ಮತ್ತು ಅಷ್ಟು ಮಾತ್ರ ಅಲ್ಲ ಅವರು ನೀವು ಕೊಟ್ಟಿರುವಂಥ ಈ ಕೊಡುಗೆಗಳು ನಿಜವಾಗ್ಲೂ ತುಂಬ ಸಂತೋಷವಾಗಿ ಸ್ವೀಕರಿಸಿದ್ದಾರೆ ಯಾವುದ್ಯಾವುದೆಂದರೆ ಸ್ವೆಟರು ಶಾಲು ಮತ್ತು ಚಪ್ಪಲಿ ಮತ್ತು ಹಣ್ಣು ಬೇಕಾಗಿರೋದು ಹಣ್ಣು ಅದು ಏನಂತ ಹೇಳಿದ್ರೆ ನೀವು ಹೇರಳವಾಗಿ ಯಥೇಚ್ಛವಾಗಿ ಹಣ್ಣುಗಳನ್ನ ಒಂದೊಂದು ಬುಟ್ಟೇಲಿ ಹಾಕಿ ಕೊಟ್ಟಿರೋದ್ರಿಂದ ಅವ್ರ ಮುಖಗಳಲ್ಲಿ ಕಳೆಯನ್ನು ನೋಡೋಕ್ಕೆ ಅಸಾಧ್ಯ ಅದರಿಂದ ಬಹಳ ವಂದನೆಯನ್ನು ಸಲ್ಲಿಸ್ತೇವೆ ನಿಮಗೆ